Big Boss season ಹನ್ನೊಂದರಲ್ಲಿ ಐವತ್ತು ದಿನದ ಜರ್ನಿ ಮುಗಿದಿದೆ. ಈಗಾಗಲೇ ಅನುಷಾ ರೈ ಔಟ್ ಎಂಬುದು ಗೊತ್ತಾಗಿದೆ. ಹಾಗೆ ರಜತ್ ಮತ್ತು ಬಿಗ್ ಬಾಸ್ ತೆಲುಗು ಖ್ಯಾತಿಯ ಶೋಭಾ ಶೆಟ್ಟಿ ಮನೆಯೊಳಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿದ್ದಾರೆ. ಶೋಭಾ ಶೆಟ್ಟಿ ತೆಲುಗು ಬಿಗ್ ಬಾಸ್ನಲ್ಲಿ ಈ ಮೊದಲು ಸ್ಪರ್ಧಿಸಿದ್ರು. ಅಲ್ಲಿ ಆಂಕರ್ ಅಕ್ಕಿನೇನಿ ನಾಗಾರ್ಜುನ ಅವರು ನಿರೂಪಣೆಯನ್ನ ಚೆನ್ನಾಗಿಯೇ ಮಾಡ್ತಾರೆ. ಆದರೆ ಸುದೀಪ್ ರೀತಿ ಖಡಕ್ ಅಲ್ಲ ಅನ್ನೋದು ಗೊತ್ತಿರುವ ವಿಚಾರ. ಶೋಭಾ ಶೆಟ್ಟಿ ಅತಿರೇಕವಾಗಿ ಮಾತನಾಡಲು ಹೋಗಿದ್ದಾರೆ. ಈ ವೇಳೆ ಸುದೀಪ್ ಅವರು ನಗುತ್ತಲೇ ಶೋಭಾಗೆ ಕ್ಲಾಸ್ ತೆಗೆದುಕೊಂಡ್ರು. ನಾನು ಪಕ್ಕ ಕರ್ನಾಟಕದ ಹುಡುಗಿ, ಕನ್ನಡದಲ್ಲಿ ಕಂಬ್ಯಾಕ್ ಮಾಡಬೇಕು ಅಂದ್ಕೊಂಡಿದ್ದೆ. ಸಾಕಷ್ಟು ಆಫರ್ಗಳು ಬಂದಿದ್ವು. ಆದರೆ ಕಂಬ್ಯಾಕ್ ಮಾಡೋದಕ್ಕೆ ಬಿಗ್ ಬಾಸ್ಗಿಂತ ದೊಡ್ಡ ವೇದಿಕೆ ಮತ್ತೊಂದಿಲ್ಲ ಅನ್ನಿಸ್ತು ಅಂತ ವೇದಿಕೆ ಮೇಲೆ ಶೋಭಾ ಶೆಟ್ಟಿ ಹೇಳಿದ್ರು. ಬಳಿಕ ಸುದೀಪ್ ಅವರು ನಿಮ್ಮ ಫೇವರೇಟ್ ಸ್ಪರ್ಧಿ ಯಾರು ಅಂತ ಕೇಳಿದ್ದಾರೆ. ಆಗ ಪ್ರಶ್ನೆಗೆ ಸರಿಯಾಗಿ ಉತ್ತರ ನೀಡಿಲ್ಲ ಶೋಭಾ. ಅದೇ ವೇಳೆ ಸುದೀಪ್ ಅವರು ನಿಮ್ಮ ಪ್ರಶ್ನೆಯನ್ನ ನೀವೇ ಆಯ್ಕೆ ಮಾಡ್ಕೊಳ್ಬೇಡಿ, ಇದು ತೆಲುಗು ಬಿಗ್ ಬಾಸ್ ಕಾದು ಪಕ್ಕ ಕನ್ನಡ ಪ್ರಶ್ನೆ ನಮ್ದು, ಉತ್ತರ ಮಾತ್ರ ನಿಮ್ದು ಅಂತಾರೆ ಸುದೀಪ್. ಹಲವು ಸ್ಪರ್ಧಿಗಳು ಸೀಸನ್ ಹನ್ನೊಂದರವರೆಗೆ ನೋಡಿದ್ದೀನಿ, ನಿಮಗೆ ಟಫ್ ಸ್ಪರ್ಧಿ ಅಂತ ಯಾರು ಅನಿಸ್ತಾರೆ ಅಂತ ಅಂದಾಗ ಶೋಭಾ ಯಾರು ಇಲ್ಲ ಅಂದಿದ್ದಾರೆ. ಹಾಗಾದ್ರೆ ಕಪ್ ತೆಗೆದುಕೊಂಡು ಹೋಗ್ಬಿಡಿ ಎಂದಿದ್ದಾರೆ ಕಿಚ್ಚ. ಇದೇ ವೇಳೆ ಸುದೀಪ್ ಅವರು ಶೋಭಾ ಶೆಟ್ಟಿಗಿರುವ ಹಲವು ಫೋಬಿಯಾ ಬಗ್ಗೆ ಹೇಳಿದ್ದಾರೆ. ಕತ್ತಲು, ನೀರು, ಎತ್ತರ ಅಂದ್ರೆ ಆಗಲ್ಲ, ಈರುಳ್ಳಿ ಸ್ಮೆಲ್ ಆಗಲ್ಲ, ಬಿಗ್ ಬಾಸ್ ಮನೆಯೊಳಗೆ ಇದೆಲ್ಲದರಿಂದ ಬಚಾವ್ ಆಗ್ತೀರಾ ಅಂತ ಕೇಳಿದ್ದಾರೆ. ಇದಕ್ಕೆ ಶೋಭಾ ಅವರು ಎಲ್ಲವನ್ನ ಎದುರಿಸುವೆ ಅಂತ ಹೇಳಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.